ಹುಬ್ಬಳ್ಳಿ ಧಾರವಾಡದ ಸಾರ್ವಜನಿಕರ ಗಮನಕ್ಕೆ ಈ ಗಣೇಶ ಚತುರ್ಥಿ ಹಬ್ಬದ ಸಂಭ್ರಮವನ್ನು ಇನ್ನಷ್ಟು ವಿಶೇಷಗೊಳಿಸಲು ಧಾರವಾಡದ ಮೃತ್ಯುಂಜಯ ನಗರದ ಮೇದಾರ ಓಣಿಯಲ್ಲಿ ಸ್ಥಿತಿಯಿರುವ ಶ್ರೀ ಗಣೇಶ ಡೆಕೋರೇಟರ್ಸ್ ನಿಮ್ಮ ಮನೆ, ಕಚೇರಿ, ಶಾಲಾ ಮತ್ತು ಕಾಲೇಜುಗಳಿಗೆ ಅತ್ಯಂತ ಆಕರ್ಷಕ ಹಾಗೂ ಆಧುನಿಕ ರೀತಿಯ ಮಂಟಪ ಅಲಂಕಾರ ಸೇವೆಗಳನ್ನು ಒದಗಿಸುತ್ತಿದ್ದಾರೆ. ಇಲ್ಲಿಗೆ ಅರವಿಂದ ಕೇನವರ್ಕ್ಸ್ ಸಹಭಾಗಿಯಾಗಿದ್ದು, ಮೊದಲ ಬಾರಿಗೆ ಧಾರವಾಡ ಮಹಾನಗರದಲ್ಲಿ ಎಕೋ ಫ್ರೆಂಡ್ಲಿ ಚಿಕ್ಕ ಮತ್ತು ದೊಡ್ಡ ಗಾತ್ರದ ಲೈಟಿಂಗ್ ಮಂಟಪಗಳು, ಆರ್ಟಿಫಿಷಿಯಲ್ ಹೂಗಳಿಂದ ಅಲಂಕರಿಸಿದ ಮಂಟಪಗಳು ಹಾಗೂ ಪ್ರೀಮಿಯಂ ಬ್ಯಾಕ್ಡ್ರಾಪ್ ಫ್ರೇಮ್ಗಳು ಲಭ್ಯವಿವೆ. ಉತ್ತಮ ಗುಣಮಟ್ಟದಲ್ಲಿ, ಯೋಗ್ಯ ದರದಲ್ಲಿ ಹಾಗೂ ನಿಮ್ಮ ಇಷ್ಟದ ಅಳತೆಗನುಗುಣವಾಗಿ ಈ ಮಂಟಪಗಳನ್ನು ನಿಮ್ಮ ಮನೆಗೆ ತಲುಪಿಸಲಾಗುವುದು. ವಿಶೇಷವಾಗಿ ಈ ಮಂಟಪಗಳನ್ನು ಹಬ್ಬದ ನಂತರ ಬಿಚ್ಚಿ ಮರುಬಳಕೆಗಾಗಿ ಇಡಬಹುದಾಗಿದೆ.
ಉತ್ಸವ ಚತುರ್ಥಿಯ ನಿಮಿತ್ತ ಗಣೇಶ ಮಂಟಪಗಳನ್ನ ಇಲ್ಲಿ ಹಾವೇರಿಪೇಟೆ ಮೇದಾರೋಣಿಯ ಆ ಶಿವಾ ಸರ್ಕಲ್ ಮುಂದಿನ ಭಾಗದಲ್ಲಿರುವಂತಹ ಮೃತ್ಯುಂಜಯ ನಗರ್ ಮೇದಾರೋಣಿ ಹಾವೇರಿಪೇಟೆಯಲ್ಲಿ ಇದೊಂದು ಗಣೇಶ ಮೂರ್ತಿ ಇಡುವ ಸಲುವಾಗಿ ಮಂಟಪಗಳನ್ನು ಪ್ರಪ್ರಥಮವಾಗಿ ಧಾರವಾಡದಲ್ಲಿ ಈ ರೀತಿಯ ಎಲ್ ಇ ಡಿ ಡೆಕೋರೇಟೆಡ್ ಮಂಟಪ ರೆಡಿ ಮಾಡಿದ್ದೀವಿ. ಆ ಈ ರೀತಿ ಮಂಟಪ ಈ ಎರಡು ಫೂಟ್ ಇಂದ ಒಂದು ಒಂದು ಫೂಟ್ ಗಣಪತಿಯಿಂದ ಹಿಡಿದು ಮೂರು ಫೂಟ್ ಗಣಪತಿ ತನಕನೂ ಈ ಮಂಟಪದಲ್ಲಿ ಇರುವಂತಹ ಒಂದು ಸಹಕಾರ ಇದೆ. ಈ ಮಂಟಪ ಯ- ಯಾವ ಡಿಸೈನ್ ಇದೆ, ಆ ಡಿಸೈನ್ ಮ್ಯಾಗ ಕೆಲವೊಂದು ದರಗಳನ್ನು ನಿಭಾಯಿಸಿ ನ- ನಿರ್ಧಾರ ಮಾಡಿದ್ದೀವಿ. ನೀವು ಈ ಮಂಟಪವನ್ನು ನೋಡಲು ಇಲ್ಲಿ ಒಂದು ಸಲ ಭೇಟಿ ನೀಡಿದಾಗ ಈ ಮಂಟಪದ ಒಂದು ವ- ಹೊಸ ರೂಪ ನಿಮ್ಗೆ ಅರ್ಥ ಆಗ್ತೈತಿ. ಈ ಮಂಟಪ ಉದ್ದೇಶಪ್ಪ ಅಂತಂದ್ರ ಇವತ್ತಿನ ಈ ಆ, ಕಲಾಕೃತಿ ಎಲ್ಲ ಕಡೆನೂ ಬೆಳಿಬೇಕಾಗೈತಿ. ಈ ರೀತಿ ಈ ಥರ್ಮಾಕೋಲ್ ಹಾಗೂ ಹಾರ್ಡ್ಬೋರ್ಡ್ ಮೂಲಕ ಈ ರೀತಿ ಎಲ್ಲ ಒಂದು ಡಿಸೈನ್, ನಾನಾ ತರದ ಡಿಸೈನ್ ಅದಾವ. ಇವು ಬಹಳ ಬೇಕಾದಷ್ಟು ಸಿಗುವಂತ ಸಿಚುವೇಶನ್ ಅಲ್ಲ. ಈಗ ಹದಿನೈದು ದಿವಸ ಇರುವುದರಿಂದ ಆ ಅತ್ಯವಶ್ಯಕವಾಗಿ ಯಾರಿಗೆ ಈ ಒಂದು ಮಂಟಪ ಅವಶ್ಯವಿದೆ, ತಾವು ದಯಮಾಡಿ ಈ ಹಾವೇರಿಪೇಟೆ ಮೇದಾರೋಣಿಯ ಆ ಒಂದು ನಮ್ಮ ಶಾಪಿಗೆ ಬಂದಾಗ ನಿಮಗೆ ಇಲ್ಲಿಯ ಎಲ್ಲ ವಸ್ತು ಮಂಟಪದ ಬಗ್ಗೆ ತಿಳಿತೈತಿ. ಅರವಿಂದ್ ಕಿಯೋಸ್ಕ್, ಮೃತ್ಯುಂಜಯ ನಗರ್ ಮೇದಾರೋಣಿಯ ಒಂದು ಈ ಒಂದು ನಮ್ಮ ಶಾಪ್ನಲ್ಲಿ ಇವತ್ತಿನ ದಿವಸ ಆ ಗಣೇಶ ಚತುರ್ಥಿಯ ಸಲುವಾಗಿ ಸುಂದರವಾದ ಒಂದು ಮಂಟಪವನ್ನು ರೆಡಿ ಮಾಡಿವಿ. ಇವೆಲ್ಲ ಆ ಫೋಮ್ ಇಂದ ಆ, ಹಾಗೂ ಹಾರ್ಡ್ಬೋರ್ಡ್ ದಿಂದ ತಯಾರಿಸಿದಂತ ಎಲ್ ಇ ಡಿ ಬಲ್ಬ್ಗಳಿಂದ ಸುಂದರವಾದ ಮಂಟಪ ರೆಡಿ ಮಾಡಿದೀವಿ. ಈ ಮಂಟಪದ ಕೆಲವೊಂದು ಸೈಜಿನ ಮೇಲೆ ಮಂಟಪವನ್ನು ರೆಡಿ ಮಾಡಿದ್ವಿ. ಸುಮಾರು ಒಂದು ಫೂಟ್ ಗಣಪತಿಯಿಂದ ಹಿಡಿದು ಮೂರು ಫೂಟ್ ಗಣಪತಿ ಆ ಮಂಟಪದಲ್ಲಿ ನಾವು ಆ, ಕೂಡಿಸಬಹುದಾಗಿದೆ. ಈ ಭವ್ಯವಾದ ಅಲ ಅಲಂಕೃತ ಲೈಟ್ ಅಲಂಕೃತವಾದಂತಹ ಈ ಮಂಟಪ ಮಂಟಪ ನಮ್ಮಲ್ಲಿ ಆ ಮಾರಾಟಕ್ಕಿದೆ. ಆ ದಯಮಾಡಿ ಇದೊಂದು ಹೊ- ಹೊಸದಾಗಿ ಧಾರವಾಡದಲ್ಲಿ ಈ ಕಲಾವನ್ನು ವ್ಯಕ್ತಪಡಿಸಿದಂತ ಈ ಒಂದು ಮಂಟಪವನ್ನು ತಾವು ನಮ್ಮ ಅಂಗಡಿಗೆ ಬಂದು ಆ ನೋಡಿ ಈ ಮಂಟಪವನ್ನು ಖರೀದಿಸಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಈ ಮಂಟಪದ ಒಂದು ಇದು ಅಂದ್ರೆ ಒಂದೇದು ಇದು ಗುಣಮಟ್ಟದ ಬ್ಯಾಕ್ ಡ್ರಾಪ್ಸ್ ಇದ್ರಲ್ಲಿ ಇದಾವೆ ಹಾಗೂ ಆ ಎಲ್ಲ ತರೆಯದ ವಿವಿಧ ಆ, ಅಲಂಕೃತವಾದ ಮಂಟಪ ಇದರಲ್ಲಿ ಇದಾವ. ಮತ್ತು ಆ ಸಾಮಾನ್ಯವಾಗಿ ಸುಮಾರು ಎರಡು ಸಾವಿರ ದರದಿಂದ ಸ್ಟಾರ್ಟ್ ಆಗ್ತಾವ. ಮುಂದೆ ಇದು ಆ, ನಿಮ್ಮ ನಿಮ್ಮ ಒಂದು ಪ್ರೈಸಿನ ಅನುಕೂಲಕ್ಕಾಗಿ ಯಾವ್ಯಾವ ಒಂದು ಡಿಸೈನ್ ಇದಾವ, ಆ ಪ್ರಕಾರ ಇಲ್ಲಿ ನಾವು ಸೇಲ್ ಮಾಡ್ತಾ ಇದ್ದೀವಿ. ನಮ್ಮ ಈ ಸೇಲಿಗೆ ಆ ತಾವು ಸಹಕರಿಸಿ ನಮ್ಮ ಒಂದು ಶಾಪಿಗೆ ತಾವು ದಯಮಾಡಿ ಭೇಟಿ ನೀಡಿದಲ್ಲಿ ನಮ್ಮ ಈ ಒಂದು ಕಲೆಗೆ ಹಾಗೂ ನಮ್ಮ ಗಣೇಶ ಚೌತಿ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಿಕೊಳ್ಳಲಿಕ್ಕೆ ಒಂದು ಅನುಕೂಲ ಆಗ್ತೈತೆ ಅಂತ ಈ ಮೂಲಕ ನಮ್ಮ ಮೃತ್ಯುಂಜಯ ನಗರ್ ಮೇದಾರೋಣಿ ಶ್ರೀ ಗಣೇಶ್ ಡೆಕೋರೇಟರ್ ಧಾರವಾಡ ಆ, ವತಿಯಿಂದ ತಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಹೀಗಾಗಿ ಈ ಬಾರಿ ನಿಮ್ಮ ಮನೆಯ ಗಣೇಶನಿಗೆ ಹೊಸದಾಗಿ ಹೊಸ ಮಂಟಪದಲ್ಲಿ ಶ್ರೀ ಗಣೇಶನನ್ನು ಕೂರಿಸಿ ಡೆಕೋರೇಷನ್ ಇಲ್ಲದೆ ಅದ್ಭುತವಾಗಿ ಕಾಣುವ ಈ ಮಂಟಪಗಳು ಶೋಭೆ ನೀಡಲು ಸಜ್ಜಾಗಿ ನಿಮಗೆ ದೊರೆಯುತ್ತೇವೆ. ಗಣೇಶ ಹಬ್ಬ ಸಮೀಪಿಸುತ್ತಿದೆ. ಕೂಡಲೇ ಡೆಕೋರೇಷನ್ ಪ್ರೇಮಿಗಳು ಬುಕ್ ಮಾಡಿಕೊಳ್ಳಿ. ಹೆಚ್ಚಿನ ಮಾಹಿತಿಗೆ ಕೂಡಲೇ ಸಂಪರ್ಕಿಸಿ. ಮೊಬೈಲ್ ನಂಬರ್ ಟ್ರಿಪಲ್ ಎಂಟು ಶೂನ್ಯ ಐದು ಒಂದು ಐದು ಒಂಬತ್ತು ಎರಡು ಆರು ಒಂಬತ್ತು ಡಬಲ್ ಒಂದು ಶೂನ್ಯ ಆರು ಏಳು ಆರು ಮೂರು ಶೂನ್ಯ ಒಂಬತ್ತು ಅಥವಾ ಏಳು ನಾಲ್ಕು ಡಬಲ್ ಒಂದು ಏಳು ನಾಲ್ಕು ಮೂರು ಒಂದು ಮೂರು ಎಂಟು.